ಟಿ ನರಸೀಪುರ ತಾಲೂಕಿನ ಮುತ್ತಲವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ನರೇಗಾ ಕಾಮಗಾರಿಯಲ್ಲಿ ಅಕ್ರಮ ಎಸಗಿದ್ದು, ಈ ಸ್ವತ್ತು ಮಾಡಿಕೊಳ್ಳಲು ಲಂಚ ಪಡೆಯಲಾಗುತ್ತಿದೆ ಎಂದು ಡಾಕ್ಟರ್ BR Ambedkar ಕ್ಷೇಮಾಭಿವೃದ್ಧಿ ಕ್ರೀಡಾ ಕಲಾ ಸಂಘದ ಅಧ್ಯಕ್ಷ ಕಾಯಂಬಳ್ಳಿ KT ಮಧು ಗಂಭೀರ ಆರೋಪ ಮಾಡಿದರು. ಈ ಸ್ವತ್ತು ಮಾಡಿಕೊಳ್ಳಲು ಲಂಚ ಪಡೆದು ಬಡವರ ರಕ್ತ ಹೀರುತ್ತಿದ್ದಾರೆ ಮತ್ತು ನರೇಗಾ ಕಾಮಗಾರಿಯಲ್ಲಿ ಅಕ್ರಮ ಎಸಗಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಅವರು ಆರೋಪಿಸಿದರು. ನರೇಗಾ ಕಾಮಗಾರಿಯ ಕೂಲಿ ಕಾರ್ಮಿಕರ ಜಾಬ್ ಕಾರ್ಡ್ ಅನ್ನು ಕೆಲಸಕ್ಕೆ ಬಾರದೇ ಇರುವ ವ್ಯಕ್ತಿಗಳ ಹೆಸರಿನಲ್ಲಿ ಜಾಬ್ ಕಾರ್ಡ್ ಸೃಷ್ಟಿಸಿ ಕೂಲಿಗೆ ಬರದೆ ಬೇರೆಲ್ಲೋ ಇರುವವರ ಖಾತೆಗೆ ಹಣ ಜಮಾ ಮಾಡಿ ಪಿಡಿಒ ಅಕ್ರಮವೆಸಗಿದ್ದಾರೆ. ಜೊತೆಗೆ ಒಂದೇ ಮಳಿಗೆಗೆ ಎರಡೆರಡು ಪರವಾನಗಿ ನೀಡಿರುತ್ತಾರೆ ಎಂದು ಅವರು ಆಪಾದಿಸಿದರು. ಮುತ್ತಲವಾಡಿ ಗ್ರಾಮ ಪಂಚಾಯತಿಯಲ್ಲಿ ಮಹಿಳೆಯ ಸದಸ್ಯರ ಹಕ್ಕುಗಳನ್ನು ಅವರ ಪತಿಯಂದಿರು ಪಂಚಾಯತ್ ಸಭೆಗಳಲ್ಲಿ ಚಲಾಯಿಸುತ್ತಿದ್ದಾರೆ. ಪಿಡಿಒ ನಿರ್ಮಲಾ ಅವರು ಒಬ್ಬ ಮಹಿಳೆಯಾಗಿ ಮಹಿಳೆಯ ಹಕ್ಕನ್ನು ಕಸಿದುಕೊಳ್ಳುತ್ತಿದ್ದರು ಅವರಿಗೆ ಒತ್ತಾಸೆಯಾಗಿ ನಿಂತಿರುವುದು ಕಾನೂನು ಬಾಹಿರ ಎಂದರು. ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಪಿಡಿಒ ನಿರ್ಮಲಾ ಅವರ ವಿರುದ್ಧ ತನಿಖೆಗಳನ್ನು ಪಡಿಸಿ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕೆಂದು ಅವರು ಒತ್ತಾಯಿಸಿದರು.
ಇರೋರು ಅಲ್ಲಿ ಇರೋದೇ ಇಲ್ಲ ಸರ್. ಇವರು ಅವರ ಮಹಿಳೆಯರ ಗಂಡಂದಿರು ಅಲ್ಲಿ ಇರ್ತಾರೆ. ಈ ಸಭೆ ಬಗ್ಗೆನೂ ಕೂಡ ನಾನು ನಿಮಗೆ ವಿಡಿಯೋ ಕೊಡಲಿಕ್ಕೆ ರೆಡಿ ಇದ್ದೀನಿ. ವಿಡಿಯೋದಲ್ಲಿ ಕೂಡ ಮಾತಾಡಿದ್ದಾರೆ ಅವರು. ಯಾರೋ ಬಿಲ್ ಕಲೆಕ್ಟರ್ ಹೇಳ್ತಾರೆ, ಈ ಥರ ಇಲ್ಲಿ ಮೀಟಿಂಗ್ ನಡೀತಾ ಇದೆ, ಇಲ್ಲಿ ಬರಂಗಿಲ್ಲ ಅಂದ್ಬಿಟ್ಟು ಯಾರೋ ಒಬ್ಬ ವ್ಯಕ್ತಿನ ಹಿಂದಕ್ಕೆ ತಳ್ಳೋದು, ಈ ಥರ ಎಲ್ಲ ಮಾಡ್ತಾರೆ. ಅದು ಕೂಡ ವಿಡಿಯೋ ಇದೆ. ಹಾಗೆ ನೀವು ಒಬ್ಬರು ಮಹಿಳೆಯಾಗಿದ್ಕೊಂಡು ತಮ್ಮ ಪಂಚಾಯಿತಿಯ ಸದಸ್ಯರ ಮಹಿಳೆಯರ ಹಕ್ಕನ್ನ ಇವರೇ ಕಸಿದುಕೊಳ್ಳೋದಕ್ಕೆ ಬಿಟ್ಟು ಕರ್ತವ್ಯ ಲೋಪನ ಎಸಗಿರ್ತಾರೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಸಮಗ್ರ ತನಿಖೆ ಆಗ್ಬೇಕಂತ ಆಗ್ರಹಿಸ್ತೀನಿ. ಹೀಗೆ ಗಾರ್ಮೆಂಟ್ಸ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಅತಿಥಿ ಶಿಕ್ಷಕರಾಗಿ ಕೆಲಸ ಮಾಡ್ತಕ್ಕಂಥವ್ರು, ಆಮೇಲೆ ಈ ಸಿಲ್ಕ್ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ತಕ್ಕಂಥವ್ರು, ಕಂಪ್ನಿಲಿ ಕೆಲಸ ಮಾಡ್ತಕ್ಕಂಥವ್ರು, ಫೈನಾನ್ಸಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಹೋಮ್ ಗಾರ್ಡ್ ಆಗಿ ಕೆಲಸ ಮಾಡ್ತಕ್ಕಂಥವ್ರು, ಹೀಗೆ ಹಲವಾರು ಜನರ ಹೆಸರಿಗೆ ಜಾಬ್ ಕಾರ್ಡ್ನ ಸೃಷ್ಟಿಸಿ ಅವ್ರ ಅಕೌಂಟ್ಗೆ ಅಮೌಂಟ್ ಹಾಕಿ ಅವರಿಂದ ಹಣ ಪಡ್ಕೊಳ್ಳೋದು, ತೆಗೆಸ್ಕೊಳ್ಳೋದು, ಹೀಗೇನೆ ಮಾಡ್ಕೊಂಡು ಬಂದಿರ್ತಾರೆ ಈ ನಿರ್ಮಲ್ ಅವರು ಅವಾಗಿಂದ ಕೂಡ. ಹಾಗಾಗಿ ಅದ್ರ ಬಗ್ಗೆನೂ ಕೂಡ ನಿಮಗೆ ಸಮಗ್ರವಾದ ದಾಖಲಾತಿಯನ್ನು ನಾನು ಕೊಡ್ತೀನಿ, ಯಾಕಂದ್ರೆ ಆನ್ಲೈನಲ್ಲಿ ತಗೊಂಡಿರ್ತಕ್ಕಂಥದ್ದು, ಆಯ್ತಾ? ಹಾಗಾಗಿ ಹೀಗೇನೆ ಆಮೇಲೆ ಕೋರ್ಟ್ಗೆ ಅಟೆಂಡ್ ಆಗಿರ್ತಾರೆ. ಕೋರ್ಟ್ಗೆ ಅಟೆಂಡ್ ಆಗಿರ್ತಕ್ಕಂಥ ವ್ಯಕ್ತಿ ಆಮೇಲೆ ಅಂಗನವಾಡಿ ಸಹಾಯಕಿಯಾಗಿ ಕೆಲಸ ಮಾಡ್ತಾ ಇರ್ತಾರೆ 2011ರಿಂದ. ಅವರ ಅಕೌಂಟಿಗೆ ಕೆಲಸ ಮಾಡಿದ್ದಾರೆ ಅಂತ ಅವರ ಅಕೌಂಟಿಗೆ ಜಾಬ್ ಕಾರ್ಡ್ ಸೃಷ್ಟಿ ಮಾಡಿ ಅವರ ಅಕೌಂಟಿಗೂ ಕೂಡ ಅಮೌಂಟ್ ಹಾಕಿದ್ದಾರೆ. ಹೀಗೇನೆ ಆಮೇಲೆ ಸತ್ತಂತ ವ್ಯಕ್ತಿಗೂ ಕೂಡ ಅವರು 2019ರಲ್ಲೋ 2020ರಲ್ಲೋ ಸತ್ತೋಗಿರ್ತಾರೆ. ಆ ವ್ಯಕ್ತಿಗೂ ಕೂಡ 2021, 2023ರಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಆ ವ್ಯಕ್ತಿಗೂ ಕೂಡ ಅಮೌಂಟ್ ಹಾಕೊಂತಾರೆ. ಹಾಗೆ ಹೀಗೇನೆ ತುಂಬಾ ಹಲವಾರು ಆರೋಪಗಳಿವೆ ಈ ನಿರ್ಮಲ ಅವ್ರ ಮೇಲೆ. ಹಾಗಾಗಿ ಇವ್ರ ಅವಧಿಯಲ್ಲಿ ನಡೆದಿರ್ತಕ್ಕಂಥದ್ದು ಮತ್ತೆ ಈಗ ನಡೀತಿರ್ತಕ್ಕಂಥದ್ದು ಜಾಬ್ ಕಾರ್ಡ್ಗಳದ್ದು, ಅಲ್ಲಿ ಕೆಲಸ ಮಾಡದೇ ಇದ್ರೂ ಕೂಡ ಫೋಟೋ ತೆಗಿಸಿ ಜನಗಳಿಗೆ ಮೋಸ ಮಾಡ್ತಿರ್ತಕ್ಕಂಥದ್ದು, ಆಮೇಲೆ ಸರ್ಕಾರಕ್ಕೆ ಮೋಸ ಮಾಡ್ತಿರ್ತಕ್ಕಂಥದ್ದು ಎಲ್ಲದ್ರ ಬಗ್ಗೆನೂ ಕೂಡ ಸಮಗ್ರ ತನಿಖೆ ಆಗಿ ಯಾರು ತಪ್ಪಿತಸ್ಥಿದ್ದಾರೆ ಅವ್ರ ಮೇಲೆ ಕ್ರಮ ತಗೋಬೇಕು ಅಂತ ಅಂದ್ಬಿಟ್ಟು ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಿಮಗೆ ಪ್ರಾರ್ಥಿಸ್ಕೊಳ್ತೀನಿ. ಈ ಅಕ್ರಮಗಳೆಲ್ಲ ಬಯಲಾಗ್ತವೆ ಅಂತ ಹೇಳ್ಕೊಂಡು ತಾಲೂಕ್ ಪಂಚಾಯಿತಿಗೆ ಡೆಪ್ಯುಟೇಷನ್ ಅಂತ ಅನ್ಕೊಂಡೇನೋ ಹಾಕ್ಸ್ಕೊಂಡಿದಾರಂತೆ, ಅಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಈ ದೊಡ್ಡಬಗ್ಲು ಪಂಚಾಯಿತಿಲಿ ಕಾರ್ಯನಿರ್ವಹಿಸ್ತಿರುವ PDO Ningaraj ಅವರು ಇವಾಗ ನಮ್ಮ ಮುತ್ತಲವಾಡಿ ಗ್ರಾಮ ಪಂಚಾಯಿತಿಲಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಯಾಕೆ ಇವರು ಅಲ್ಲೇ ಇದ್ದು ಈ ತನಿಖೆನ ಎದುರಿಸ್ಬೋದಾಗಿತ್ತಲ್ಲ? ಅಂದ್ರೆ ಇದೆಲ್ಲ ಬಯಲಾಗುತ್ತೆ ಅಂತ ಅನ್ಕೊಂಡೇನೆ ಇವಾಗ ಇವರು ಮುತ್ತಲವಾಡಿ ಪಂಚಾಯಿತಿ ಬಿಟ್ಟು ತಾಲೂಕ್ ಪಂಚಾಯಿತಿಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಸಮಗ್ರ ತನಿಖೆ ಆಯಿತು ಅಂತಂದ್ರೆ ಸರ್ಕಾರಕ್ಕಾಗಿರ್ತಕ್ಕಂಥ ನಷ್ಟ ಹಾಗೂ ಇವರ ಒಂದು ಹಿನ್ನೆಲೆ, ಇವರು ಏನು ಇಷ್ಟೆಲ್ಲ ಇದು ಮಾಡಿದ್ದಾರೆ ಅಂತಂದ್ರೆ ಸುಮ್ಮನೆ ಮಾಡಿರಲ್ಲ. ಇವ್ರು ಏನು ಆಸ್ತಿ ಇದೆ ಅದ್ರ ಬಗ್ಗೆನೂ ಸ್ವಲ್ಪ ತನಿಖೆ ಆಗಬೇಕು. ಇವರು ಏನೇನು ಮಾಡಿದ್ದಾರೆ ಅದ್ರ ಬಗ್ಗೆನೂ ಕೂಡ ಡಾಕ್ಯುಮೆಂಟ್ಸ್ನ ಪರಿಶೀಲಿಸಬೇಕು ಪ್ರತಿಯೊಬ್ಬರಿಗೂ ಬಂದ್ಬಿಟ್ಟು. ಆಮೇಲೆ ನೀವು ಸ್ಥಳಕ್ಕೆ ಬಂದಲ್ಲಿ ಮುತ್ತಲವಾಡಿ ಗ್ರಾಮ ಪಂಚಾಯತಿಗೆ ಸಂಬಂಧಪಟ್ಟ ತನಿಖೆ ಅಧಿಕಾರಿ ಅಲ್ಲಿ ಇನ್ನೂ ಕೆಲವೊಂದು ನಾನು ನಿಮಗೆ ಡಾಕ್ಯುಮೆಂಟ್ಸ್ನ ನಾನೇ ಅಲ್ಲಿ ತೋರಿಸ್ತೀನಿ. ಯಾಕಂತಂದ್ರೆ ನನ್ನದು ಏನೋ ಒಂದಲ್ಲಿ ಆಗಿದೆ, ಅದನ್ನ ನಾನು ಹೇಳಿದ್ರೆ ಅವರು ಸರಿಪಡಿಸ್ಕೊಬಿಡ್ಬೋದು, ಅದಕ್ಕೋಸ್ಕರ. ಹಾಗಾಗಿ ಇನ್ನು ಕೆಲವೊಬ್ರು ಬೇರೆಯವ್ರದೆಲ್ಲ ಏನೇನೋ ಆಗಿದೆ, ಅಲ್ಲಿ ಏನೇನೋ ಮಾಡಿದ್ದಾರೆ, ಅದ್ರ ಬಗ್ಗೆ ದಯವಿಟ್ಟು ಸಮಗ್ರ ತನಿಖೆ ನಡೆಸಬೇಕು ಅಂತ ಅಂದ್ಕೊಂಡು ನಾನು ಈ ಮೂಲಕ ನಿಮ್ಗೆ ಕೇಳ್ಕೊಂತೀನಿ. ನಾನು ಇವಾಗ ಏನು ಹೇಳಿದ್ದೀನಿ ಅದಷ್ಟಕ್ಕೂ ನಾನು ನಿಮಗೆ ಸಾಕ್ಷಿನ ಮುಂದಿನ ದಿನಗಳಲ್ಲಿ ತನಿಖೆ ಮಾಡೋ ಸಮಯದಲ್ಲಿ ನಾನು ಒದಗಿಸ್ಕೊಡ್ತೀನಿ ನಿಮಗೆ. ಹಾಗಾಗಿ ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಹಾಗಾಗಿ ಈಗಿರ್ತಕ್ಕಂಥ ನಿಂಗರಾಜ್ ಅವರು ಕೂಡ ಹಿಂದೆ ಹೇಳಿದಂತೆ ಇಲ್ಲಿ ಇರ್ತಕ್ಕಂಥವರೇ ಬೇರೆ, ಜಾಬ್ ಕಾರ್ಡ್ ಅಲ್ಲಿ ಇರ್ತಕ್ಕಂಥವರೇ ಬೇರೆ, ಮತ್ತೆ ಇಲ್ಲಿ ಅಮೌಂಟ್ ಹಾಕಿರ್ತಕ್ಕಂಥದ್ದೇ ಬೇರೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಈ ನಿಂಗರಾಜ್ ಅವರು ಮತ್ತೆ ಸೆಕ್ರೆಟರಿ ಮಲ್ಲು ಇವ್ರ ಗಮನಕ್ಕೆ ಬಂದಿದ್ರು ಕೂಡ ಯಾವುದೇ ರೀತಿ ಇವರು ಗಮನ ಹರಿಸ್ತೇನೆ ಲೋಪ ಎಸಗಿರ್ತಾರೆ. ಹಾಗಾಗಿ ಇದ್ರ ಬಗ್ಗೆನೂ ಕೂಡ ಸಮಗ್ರ ತನಿಖೆ ನಡೆಸಬೇಕು ಅಂತ ತಮ್ಮಲ್ಲಿ ಕೇಳ್ಕೊಂತೀನಿ. ಮುಂದಿನ ದಿನಗಳಲ್ಲಿ ನಾನು ಏನು ಹೇಳಿದ್ದೀನಿ ಇಷ್ಟಕ್ಕೂ ಕೂಡ ನೀವು ಡಾಕ್ಯುಮೆಂಟ್ಸ್ನ ಕೇಳಿದ್ರೆ ನಾನು ನಿಮಗೆ ಒದಗಿಸ್ಲಿಕ್ಕೆ ರೆಡಿ ಇದ್ದೀನಿ. ದಯಮಾಡಿ ಇದ್ರ ಬಗ್ಗೆ ಸೂಕ್ತ ಕಾನೂನು ಕ್ರಮ ಕೈಗೊಂಡು ತಪ್ಪಿತಸ್ಥರಿಗೆ ಶಿಕ್ಷೆ ಕೊಡಬೇಕು ಹಾಗೂ ಸರ್ಕಾರದ ಹಣ ಪೋಲಾಗಿರೋದನ್ನ ಮತ್ತೆ ಸರ್ಕಾರಕ್ಕೆ ಕಟ್ಟಿಸ್ಬೇಕು ಅಂತ ಅಂದ್ಕೊಂಡು ನಾನು ಇದ್ರ ಮೂಲಕ ತಮ್ಮನ್ನು ಕೇಳ್ಕೊಂತೀನಿ. ಮುಂದುವರ್ಕ ಬಂದ್ಬಿಟ್ಟಿದೆ. ಆಮೇಲೆ ಹೀಗೆ ಇನ್ನೂ ಸುಮಾರು. ಆಮೇಲೆ ಮಹಾದೇವ್ ಪ್ರಸಾದ್ ಅಂತ ಅವರು ಸೂರ್ಯ ಫೈನಾನ್ಸ್ ಅಂತ ಅನ್ಕೊಂಡು ಅಲ್ಲಿ ಕೆಲಸ ಮಾಡೋರು. ಆಮೇಲೆ ಹಿಂಗೆ ಇನ್ನೂ ಹಲವಾರು ಇಲ್ಲಿ ಇರ್ತಕ್ಕಂಥದ್ದು, ಇನ್ನು ನನಗೆ ಸಿಕ್ಕಿರ್ತಕ್ಕಂಥದ್ದು ಒಂದು 40-41 ಜನರದ್ದು ಜಾಬ್ ಕಾರ್ಡ್ ಡೀಟೇಲ್ಸ್ ಸಿಕ್ಕಿದೆ, ಅವ್ರು ಏನು ವರ್ಕ್ ಮಾಡ್ತಾರೆ ಅಂತ, ಅವ್ರು ಎಲ್ಲಿದ್ದಾರೆ ಅಂತ. ಆಮೇಲೆ ಇದರಲ್ಲಿ ಇನ್ಕಮ್ ಟ್ಯಾಕ್ಸ್ ಹೋಲ್ಡರ್ ಕೂಡ ಕೆಲಸ ಮಾಡಿದ್ದಾರೆ ಅಂತ ಹಾಕ್ಸ್ಕೊಂಡಿದ್ದಾರೆ. ಹೆಂಗ್ ಸಾಧ್ಯ ಸರ್? ಹಾಗಾಗಿ ಇದ್ರ ಬಗ್ಗೆನೂ ಸ್ವಲ್ಪ ಕೂಲಂಕುಷವಾಗಿ ಪ್ರತಿ ಒಂದನ್ನು ಮುತ್ತಲವಾಡಿ ಗ್ರಾಮ ಪಂಚಾಯತಿಲಿ ಏನು ಕೆಲಸ ನಡೀತಿದೆ ನರೇಗಾದು, ಅದನ್ನ ಪ್ರತಿ ಒಂದನ್ನು ಕೂಡ ತಾವು ದಯಮಾಡಿ ಪರಿಶೀಲನೆ ಮಾಡಿ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳ್ತೀನಿ ಸರ್. ಯಾಕಂತಂದ್ರೆ ಸಾರ್ವಜನಿಕರ ಹಣ ಪೋಲಾಗ್ತಾ ಇದೆ. ಆಮೇಲೆ ಸರ್ಕಾರಕ್ಕೆ ಇವರು ತಿಳಿದು ತಿಳಿದು ಕೂಡ ಅನ್ಯಾಯ, ಮೋಸ, ಸುಳ್ಳು ಲೆಕ್ಕ ಇವನ್ನೆಲ್ಲ ಬರೆದು ಸರ್ಕಾರಕ್ಕೆ ವಂಚನೆ ಮಾಡ್ತಾ ಇದ್ದಾರೆ. ಹಾಗೆ ಸಾರ್ವಜನಿಕರ ನಂಬಿಕೆಗೆ ದ್ರೋಹ ಮಾಡ್ತಾ ಇದ್ದಾರೆ ಇವರು. ಇವಾಗ ನರೇಗಾ ಕೂಲಿ ಕಾರ್ಮಿಕರದ್ದು ಇದಿರ್ತಕ್ಕಂಥದ್ದು ಸರ್, ಅವರ ಒಂದು ಜೀವನ ಉಪಯೋಗ ಸಾಗಿಸ್ಲಿ, ಪಾಪ ಅವ್ರಿಗೆ ಕೆಲಸ ಇಲ್ಲದೆ ಇದ್ದವ್ರಿಗೆ ಕೆಲಸ ಆಗ್ಲಿ ಎಂಬ ಉದ್ದೇಶಕ್ಕೋಸ್ಕರ ಇದನ್ನ ಮಾಡಿದ್ದಾರೆ. ಬಟ್ ಇವ್ರು ಮಾಡ್ತಾ ಇರೋದೇನು, ಈ ಅಧಿಕಾರಿಗಳು ಈ ತರದವಕ್ಕೆ ಇನ್ವಾಲ್ವ್ ಆಗ್ಯಮ್ಮ ಒಂದು ಆ ಸರ್ಕಾರದ ಹಣನ ದುರುಪಯೋಗ ಪಡಿಸ್ಕೊಂಡೇ ಬರ್ತಾ ಇದ್ದಾರೆ. ದಯಮಾಡಿ ಇದ್ರ ಬಗ್ಗೆ ಪರಿಶೀಲನೆ ಮಾಡಿ ಸ್ವಲ್ಪ ಕ್ರಮ ತಗೋಬೇಕು ಅಂತ ಅಂದ್ಬಿಟ್ಟು ನಾನು ನಿಮ್ಮ ಹತ್ರ ಕೇಳ್ಕೊಂತೀನಿ. ನಾನು CO ಅವ್ರಿಗೆ ಹೇಳ್ತಾ ಇರೋದು ಸರ್, CO ಅವ್ರಿಗೆ ಒತ್ತಾಯ ಮಾಡ್ತೀನಿ ಸರ್. ಹಂಗೇನೆ ಇವ್ರು ಇಷ್ಟೆಲ್ಲ ಮಾಡಿದಾರಲ್ಲ ಸರ್, ನನಗೆ ಒಂದು ಡೌಟ್ ಇದೆ ಸರ್. ಏನ್ ಡೌಟ್ ಅಂತಂದ್ರೆ, ಇವಾಗ ನೋಡಿ, ಇವರು ಒಂದು ಈ ಸೊತ್ತಿಗೆ 5,000 ರೂಪಾಯಿ, 10,000 ರೂಪಾಯಿ ಈ ತರ ಎಲ್ಲ ತಗೊಂತಾರೆ ಅಂದ್ರೆ, ಈ ನಿರ್ಮಲ್ ಅವರು ಅವರ ಒಂದು ಅಕ್ರಮ ಆಸ್ತಿ ಏನಿದೆ ಅನ್ನೋದನ್ನ ತನಿಖೆ ಮಾಡಬೇಕು ಅಂತ ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ನಾನು ಒತ್ತಾಯ ಮಾಡ್ತೀನಿ ಸರ್. ಆಮೇಲೆ ಇದೇ ಪಂಚಾಯಿತಿಯ ಬಿಲ್ ಕಲೆಕ್ಟರ್ ಇದ್ದಾರಲ್ಲ ನೋಡಿ, ಆ ಬಿಲ್ ಕಲೆಕ್ಟ್ರು ಈ ಸುತ್ತಮುತ್ತ ಹಳ್ಳಿಲಿ ಇರ್ತಕ್ಕಂಥ ಜನರುಗಳು ತಾವೆಲ್ಲ ನಾನು ಈ ಸೊತ್ತು ಮಾಡ್ಕೊಡ್ತೀನಿ ಅಂತ ಹೇಳಿ ಅವ್ರ ಹೆಂಡತಿ ಅಧ್ಯಕ್ಷೆ ಆಗಿದ್ದಾಗ ಆಗಕ್ಕಿಂತ ಮುಂಚೆಯಿಂದನೂ ಕೂಡ ಪ್ರತಿ ಒಬ್ಬರ ಹತ್ರನೂ 5-5 ಸಾವಿರ, 3-3 ಸಾವಿರ ಈ ತರ ಅಡ್ವಾನ್ಸ್ ತಗೊಂಡಿದ್ದಾರೆ ಸರ್. ಇಲ್ಲ ಕೊಡ್ಲೇಬೇಕು, ಅವ್ರು ಜನಗಳು ಕೊಡಲ್ಲ ಸರ್, ಕೊಡ್ಲೇಬೇಕು, ಇಲ್ಲ ಅಂತಂದ್ರೆ ಆಗದೇ ಇಲ್ಲ ಅಂತ ಅಂದ್ಬಿಡ್ತಾರೆ ಇವರು. ಹಾಗಾಗಿ ಎಲ್ಲೋ ನಾವು ಸರ್ಕಾರ ಕಟ್ಟಬೇಕೇನೋ ಅಂತ ಅನ್ಕೊಂಡು ಪಾಪ ಹಳ್ಳಿ ಹಳ್ಳಿ ಜನಕ್ಕೆ, ಮುಗ್ಧ ಜನಕ್ಕೆ ಏನು ಗೊತ್ತಿರಲ್ಲ. ಅಯ್ಯೋ ಕೊಡ್ಬೇಕೇನೋ ಏನೋ, ಇವನು ಬಿಲ್ ಇದು ಮಾಡಕ್ ಬರ್ತಾರಲ್ಲ, ಬಿಲ್ ಕಲೆಕ್ಟರ್ ಕೆಲಸ ಮಾಡ್ತಾರಲ್ಲ, ಹಾಗಾಗಿ ನೀರ್ ಕಂದಾಯ ಮತ್ತೆ ಮನೆ ಕಂದಾಯ ಎತ್ತುತ್ತಾ ಇರ್ತಾರಲ್ಲ, ಅದೇ ರೀತಿ ಏನೋ ನಾವೇನೋ ಕಟ್ಟಬೇಕೇನೋ ಅಂತ ಅನ್ಕೊಂಡು ತಪ್ಪಾಗಿ ತಿಳ್ಕೊಂಡು ಪಾಪ ಇವರು ಕೊಟ್ಟೆಮ್ಮ ಎಷ್ಟೋ ಬಾರಿ ಬಂದು ಇವ್ರ ಜೊತೆ ಜಗಳ ಆಡಿರತಕ್ಕಂಥ ವಿಡಿಯೋಗಳು ನನ್ನ ಹತ್ರ ಇದೆ. ಅಲ್ಲ ನೀನ್ ಈಸ್ಕೊಂಡಲ್ಲ ಅಂತ ಇದೇ ವಿಷಯನ PDO ಅವ್ರಿಗೆ ಹೋಗಿ ಹೇಳ್ತಾರೆ. ಯಾರು ಅಲ್ಲಿ ಅವರು ದುಡ್ಡು ಇಸ್ಕೊಂಡಿರ್ತಾರಲ್ಲ, ದುಡ್ಡು ಕೊಟ್ಟಿರ್ತಾರಲ್ಲ ನೋಡಿ, ಅವ್ರು ಹೋಗ್ಬಿಟ್ಟು ಮೇಡಮ್ ಈ ಥರ ಈಸ್ಕೊಂಡಿದ್ದಾರೆ ಅಂದ್ಬಿಟ್ಟು ನಿರ್ಮಲ್ ಅವ್ರಿಗೆ ಹೋಗಿ ಹೇಳ್ತಾರೆ. ಅವ್ರು ನೀನು ನನಗೆ ಕೊಟ್ಟಿದ್ದಮ್ಮ ಅಲ್ಲ, ಒಬ್ರು ಜವಾಬ್ದಾರಿ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ಕರೆಸಿ ಅವ್ರನ್ನ ಯಾಕೆ ಈ ಥರ ಈಸ್ಕೊಂಡಿದ್ದೀರಾ ಏನ್ರಿ ಅಂತ ಕೇಳ್ಬೇಕಲ್ವಾ? ಅಲ್ಲಿಗೆ ನೀವೇ ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ ಇವರು ಬಲವಾಗಿ ಇವಾಗ ವಿಡಿಯೋ ತೋರಿಸಿದ್ನಲ್ಲ ನಾನು, ಆಲ್ರೆಡಿ ಅವ್ರಿಗೂ ಅದರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿದ್ದಾರೆ. ಅದಕ್ಕೋಸ್ಕರನೇ ಅವರು ಬಾಯಿ ಮುಚ್ಕೊಂಡು ಸುಮ್ಮನೆ ಅವ್ರು ಏನ್ ಮಾಡ್ಕೊಂತಾನೋ ಮಾಡ್ಲಿ, ಅದ್ರಲ್ಲಿ ನಮಗೂ ಬರುತ್ತಲ್ಲ ಪಾಲು ಅಂತ ಅನ್ಕೊಂಡು ಬಿಟ್ಟು ಮಟ್ಟಿಗೆ ಬಿಟ್ಕೊಂಡ್ಬಿಟ್ಟಿದ್ದಾರೆ ಸರ್.
ಈ ಲಂಚ ಪಡೆದ ವಿಡಿಯೋ ಸಂಬಂಧಪಟ್ಟ ಇದು ಘಟನೆ ನಡೆದಿರೋ
ಇದು ಸರ್ ನಿರ್ಮಲ್ ಅವ್ರು ಇದ್ದಾಗ ಸರ್.
ಅದೇ ಇದ್ದಾಗ.
ಇವಾಗ ನಿರ್ಮಲ್ ಅವರು ತಾಲೂಕ್ ಪಂಚಾಯತಿಲಿ ಇದ್ದಾರೆ. ಇವಾಗ ಏನೋ ಡೆಪ್ಟೇಷನ್ ಅಂತ ಅನ್ಕೊಂಡು ಏನೋ ಇಲ್ಲಿಗೆ ಹಾಕ್ಸ್ಕೊಂಡಿದೀನಿ ಅಂತ ಅನ್ನೋ ಮಾತಿದೆ, ಹಾಗಾಗಿ ಇಲ್ಲಿದ್ದಾರೆ. ಅಲ್ಲಿ PDO ಅವರೇನೆ, ಬಟ್ ನಿಂಗರಾಜ್ ಅವರು ಇವಾಗ ಅಲ್ಲಿ ನಿರ್ವಹಿಸ್ತಾ ಇದ್ದಾರೆ, ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಬಟ್ ಇವರು ಇದ್ದಾಗ ಹಲವಾರು ಬಾರಿ ಯಾವ್ದೋ ಒಬ್ಬ ಹೆಂಗಸರು ಬರ್ತಾರೆ, ಅವ್ರನ್ನೂ ಈಚೆ ಕರ್ಕೊ ಬರ್ತಾರೆ. ಈಚೆ ಕರ್ಕೊ ಬಂದ್ಬಿಟ್ಟು ಆ ಹೆಂಗಸ್ ಹತ್ರನೂ ಇಷ್ಟು ಅಂತ ಅಂದ್ಬಿಟ್ಟು ದುಡ್ಡು ಮೊದಲೇ ಮಾತಾಡ್ಕೊಂಡಿರ್ತಾರೆ. ಅದನ್ನು ಕೂಡ ಈಸ್ಕೊಂಡು ಆ ಹೆಂಗಸ್ಗೂ ಕೆಲಸ ಮಾಡ್ಕೊಟ್ರು ಬಿಟ್ರು ಗೊತ್ತಿಲ್ಲ ಸರ್.
ಇದು.
ಯಾರು ಗೊತ್ತಿಲ್ವಲ್ಲ ಸರ್.